ಕಾರವಾರ ತಾಲೂಕಿನ ಉಳಗಾ ಕೆರವಡಿಗೆ ಸಂಪರ್ಕ ಕೊಂಡಿಯಾಗಿರುವ ಬಾರ್ಜನ್ನ ಬೆಳಗಾವಿಯಲ್ಲಿ ಎದುರಾಗಿರುವ ಪ್ರವಾಹ ನಿರ್ವಹಣೆಗೆ ಕೊಂಡೊಯ್ಯಲಾಗಿದೆ. ಆದರೆ ಈ ಬಗ್ಗೆ ಸ್ಥಳೀಯ ಪಂಚಾಯತ್ ಅವರಿಗೆ ತಿಳಿಸದೆ ಯಾವುದೇ ಪರ್ಯಾಯ ವ್ಯವಸ್ಥೆಯನ್ನು ಕೂಡ ಮಾಡದೆ ಬಾರ್ಜನ್ನು ಕೊಂಡೊಯ್ದಿದ್ದು, ವಿದ್ಯಾರ್ಥಿಗಳ ಹಾಗೂ ಸ್ಥಳೀಯರು ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ತಮ್ಮ ಅಳಲನ್ನು ತೋಡಿಕೊಂಡರು.
ಕಾರವಾರ ತಾಲೂಕಿನ ಕೆರವಡಿ ಉಳಗ ನಡುವಿನ ಕಾಳಿ ನದಿ ದಾಟಲು ಈ ಬಾರ್ಜನ್ನ ಕಳೆದ ಮೂವತ್ತು ವರ್ಷಗಳ ಹಿಂದೆ ಹಾಕಲಾಗಿದೆ. ಈ ಭಾಗದಲ್ಲಿ ಸೇತುವೆ ನಿರ್ಮಾಣ ಕಳೆದ ಹಲವು ವರ್ಷದಿಂದ ನಡೆಯುತ್ತಿದ್ದರೂ ಈವರೆಗೂ ಪೂರ್ಣಗೊಂಡಿಲ್ಲ. ಇದರಿಂದ ಜನ ಇದೇ ಬಾರ್ಜ್ ಮೇಲೆಯೇ ಸಂಚರಿಸಬೇಕಾದ ಅನಿವಾರ್ಯತೆ ಇದೆ. ಆದರೆ ಕಳೆದ ಕೆಲವು ದಿನಗಳಿಂದ ಸುರಿಯುತ್ತಿರುವ ಭಾರಿ ಮಳೆಯಿಂದಾಗಿ ಬೆಳಗಾವಿಯಲ್ಲಿ ಪ್ರವಾಹ ಸೃಷ್ಟಿಯಾಗಿದೆ. ಈ ಪ್ರದೇಶದಲ್ಲಿ ಪ್ರವಾಹ ನಿರ್ವಹಣೆಗೆ ಬೆಳಗಾವಿ ಜಿಲ್ಲಾಧಿಕಾರಿ ಉತ್ತರ ಕನ್ನಡ ಜಿಲ್ಲಾಧಿಕಾರಿ ಬಳಿ ಬಾರ್ಜ್ ನೀಡುವಂತೆ ಕೋರಿಕೆ ನೀಡಿದ್ದು, ಅದರಂತೆ ಜಿಲ್ಲಾಧಿಕಾರಿ ನಾಲ್ಕು ದಿನಗಳಿಗೆ ಬಾರ್ಜ್ ನೀಡಿದ್ದಾರೆ. ಆದರೆ ಬಳಕೆಯಲ್ಲಿರುವ ಸ್ಥಳೀಯ ಗ್ರಾಮ ಪಂಚಾಯಿತಿಗೆ ಯಾವುದೇ ಮಾಹಿತಿ ನೀಡದೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡದೆ ಬಾರ್ಜ್ ಬೆಳಗಾವಿಗೆ ಸಾಗಿಸಲು ಮುಂದಾದಾಗ ಗ್ರಾಮಸ್ಥರು ಇದಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿದರು. ಕೆಲವು ವರ್ಷಗಳಿಂದ ಉಳಗಾ ಕೆರವಡಿ ಸಂಪರ್ಕ ಕೊಂಡಿಯಾಗಿರುವ ಬಾರ್ಜ್ ಯಾವುದೇ ಕಾರಣಕ್ಕೂ ಇಲ್ಲಿಂದ ಬೆಳಗಾವಿಗೆ ಸಾಗಿಸಲು ಬಿಡುವುದಿಲ್ಲ ಎಂದು ಹಠ ಹಿಡಿದು ಬಾರ್ಜ್ ಇದ್ದ ಜಾಗದಲ್ಲಿಯೇ ಪ್ರತಿಭಟನೆ ನಡೆಸಿದರು. ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಅವರನ್ನ ಭೇಟಿ ಮಾಡಿದ ಮಕ್ಕಳು ಹಾಗೂ ಪಾಲಕರು ಸಮಸ್ಯೆ ಬಗ್ಗೆ ತಿಳಿಸಿ ತಮಗೆ ಬಾರ್ಜ್ ಅವಶ್ಯಕತೆ ಬಗ್ಗೆ ಮನವರಿಕೆ ಮಾಡುವ ಪ್ರಯತ್ನ ಮಾಡಿದರು. ನಾಲ್ಕು ದಿನದ ಮಟ್ಟಿಗೆ ಪರ್ಯಾಯ ವ್ಯವಸ್ಥೆಯಾಗಿ ಬಸ್ ಸಂಪರ್ಕವಾದರೂ ಮಾಡುವಂತೆ ಮನವಿ ಮಾಡಿದರು. ಈ ವೇಳೆ ಜಿಲ್ಲಾಧಿಕಾರಿ ಕೆಎಸ್ಆರ್ಟಿಸಿಗೆ ಹೇಳುತ್ತೇನೆ, ಒಂದೊಮ್ಮೆ ಅಲ್ಲಿ ಆಗದೇ ಇದ್ದಲ್ಲಿ ಸ್ಥಳೀಯ ಗ್ರಾಮ ಪಂಚಾಯಿತಿಯವರು ವಾಹನ ಚಾಲಕರ ಹಣವನ್ನು ಭರಿಸುವ ವ್ಯವಸ್ಥೆ ಮಾಡಿಸಲು ಉಪಸ್ಥಿತರಿದ್ದ ಸ್ಥಳೀಯ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಿಗೆ ತಿಳಿಸಿದರು. ಆದರೆ ಇದು ಸಾಧ್ಯವಾಗದ ಬಗ್ಗೆ ತಿಳಿಸಿದಾಗ ಕೆಎಸ್ಆರ್ಟಿಸಿ ಅಧಿಕಾರಿಗಳೊಂದಿಗೆ ಮಾತನಾಡಿ ಬಸ್ ವ್ಯವಸ್ಥೆಗೆ ಸೂಚಿಸಿದರು. ಬಸ್ ಬಾರದೇ ಇದ್ದಲ್ಲಿ ತಮಗೆ ತಿಳಿಸಲು ಸೂಚಿಸಿದರು.
ಇವತ್ತು ಬೆಳಿಗ್ಗೆ ಬಂದು ತಗೊಂಡು ಹೋಗಿದ್ದಾರಂತೆ. ಅದ್ರ ಸಲುವಾಗಿ ನಮ್ಗೆ ಮುಂದಿನ ವ್ಯವಸ್ಥೆ ಏನಂತ ನಮ್ಗೆ ಲಿಖಿತವಾಗಿ ಕೊಡಲಿ. ಬಸ್ಸಿನ ವ್ಯವಸ್ಥೆ ಆದರೂ ಬೇಕು. ಮಕ್ಕಳೆಲ್ಲ ಕಾಲೇಜಿಗೆ ಹೋಗೋರು ಅಲ್ಲಿಂದನೇ, ಮತ್ತು ಎಷ್ಟೋ ಜನ ಕೈಗಾರ ಕೆಲ್ಸಕ್ಕೆ ಹೋಗ್ತಾರೆ. ಹಾಂ.
ಈ ಬಾರ್ಜ್ ಇಲ್ಲದೆ ಇದ್ರೆ ಮೇಡಮ್ ಬೇರೆ ವ್ಯವಸ್ಥೆನೇ ಇಲ್ಲ ನಮಗೆ. ಹೌದು ಮೇಡಮ್.
ಹಾಂ, ಹೌದು, ಅಲ್ಲಿಂದನೇ. ಇಲ್ಲ ಇಲ್ಲ ಇಲ್ಲ.
ಇಲ್ಲ ಸರ್, ಇಲ್ಲ ಸರ್, ಮೂವತ್ತು ವರ್ಷದಿಂದ ಮೇಡಮ್ ಬಾರ್ಜ್ ನಡೀತಾ ಇದೆ.
ಈಗೇನು ಹಾಂ.
ಸದ್ಯ ಬಸ್ ವ್ಯವಸ್ಥೆಗೆ ಸೂಚಿಸಿದ್ದರೂ ಕೂಡ ಜನ ಹದಿನೈದು ನಿಮಿಷದಲ್ಲಿ ಕ್ರಮಿಸಬಹುದಾದ ಸ್ಥಳಕ್ಕೆ ನಲವತ್ತೈದು ಕಿಲೋಮೀಟರ್ ಸುತ್ತಿ ತೆರಳಬೇಕಾದ ಅನಿವಾರ್ಯತೆ ಇದೆ. ನಮಗೆ ಮೊದಲಿನ ಬಾರ್ಜ್ ವ್ಯವಸ್ಥೆಯೇ ಉತ್ತಮವಾಗಿತ್ತು. ನಾಲ್ಕು ದಿನದಲ್ಲಿಯೇ ಬಾರ್ಜ್ ತರಿಸುವ ವ್ಯವಸ್ಥೆ ಮಾಡಬೇಕು ಎಂದು ಸ್ಥಳೀಯರು ಜಿಲ್ಲಾಧಿಕಾರಿಯ ಬಳಿ ಮನವಿ ಮಾಡಿದರು.
मैं क्या बोल रहा हूँ ना, आप सुनो, पहले पहले सुनो। मैं क्या बोल रहा हूँ ना, मैं मेरा भी मन यहाँ पर है, ये वोट देने का देने का नहीं। क्या बोल रहा हूँ आपको, क्या होता है ना, हमारे जैसा लोग वहाँ पर रहते हैं ना, वो पांच दिन बहुत रेयर हुआ है ना, इसलिए मैं
सर, हमको भी ऐसा हुआ था सर, हमारा भी दो बार फ्लड आया है दो हज़ार उन्नीस, दो हज़ार इक्कीस में। किसने किसने देखा हमको? हमको किसने देखा? अभी बेलगाम के अभी बेलगाम लेके जाना है।
ಈಗ ನಮ್ಮಲ್ಲಿ ಕೆರವಡಿಯಲ್ಲಿ ಸೇತುವೆ ಆಗಲಿಕ್ಕೆ ಹತ್ತಿ ಈಗ ಏಳು ವರ್ಷ ಆಯಿತು. ಆದರೆ ನಮಗೆ ಸರ್ಕಾರದವರು ಒಂದು ಬಾರ್ಜ್ ಅಂತ ಯಾವಾಗ ಮೂವತ್ತು ವರ್ಷದ ಹಿಂದೆ ಬಾರ್ಜ್ ಅಂತ ಕೊಟ್ಟಿದ್ದರು. ಇಲ್ಲಿ ಒಂದು ದೋಣಿ ಮುಳುಗಿ ಅನಾಹುತ ಆಗಿತ್ತು. ಆ ಟೈಮಲ್ಲಿ ಈ ಬಾರ್ಜ್ ಕೊಟ್ಟಿದ್ದರು ನಮಗೆ. ಅದಂತ ಹಳೆ ಬಾರ್ಜ್ ಹಾಳಾಗಿ ಈಗ ಹೊಸ ಬಾರ್ಜ್ ಕೊಟ್ಟಿದ್ದಾರೆ. ಆದರೆ ಏನಾಗಿದೆ ಈಗ ಸಮಸ್ಯೆ ಅಂದರೆ, ಈಗ ಏಕಾಏಕಿಯಾಗಿ ಈ ಬಾರ್ಜನ್ನು ಬೇರೆ ಕಡೆಗೆ ತೊಗೊಂಡು ಹೋಗ್ಲಿಕ್ಕೆ ಬಂದಿದ್ದಾರೆ. ಅದು ಯಾರ್ದು ಇನ್ಫಾರ್ಮೇಷನ್ ಇಲ್ಲ. ನಮ್ಮ ಪಂಚಾಯತ್ ಸ್ಥಳೀಯ ಸಂಸ್ಥೆಗೂ ಪಂಚಾಯತಿಗೂ ಇನ್ಫಾರ್ಮೇಷನ್ ಇಲ್ಲ. ಆ ಕಡೆ ಹುಳ್ಗಾ ಒಳಗ ಪಂಚಾಯತ್ ಇದೆ, ಆ- ಅವರಿಗೂ ಇನ್ಫಾರ್ಮೇಷನ್ ಇಲ್ಲ. ಏಕಾಏಕಿ ತೊಗೊಂಡು ಹೋದರೆ ಅವರು ನಮಗೆ ಇಲ್ಲಿಂದ ಹುಳ್ಗಾ ಹೋಗುವ ಆ, ವಿದ್ಯಾರ್ಥಿಗಳಿಗೆ, ಆ, ಏನೋ ಆ, ಕೆಲವೊಂದು ಕಚೇರಿಗಳಿಗೆ ಹೋಗುವ ಜನರಿಗೆ ತೊಂದರೆ ಆಗ್ತದೆ.
ಇದು ಈಗ ನಾವು ಈಗ ನೈನ್ಟೀನ್ ನೈಂಟಿ ಸಿಕ್ಸ್ ಒಳಗೆ ಒಂದು ಅನಾಹುತ ಆಗಿ ಏಳು ಜನ ತೀರ್ಕೊಂಡಿದ್ದರು ಇಲ್ಲಿ. ಆವಾಗಿಂದ ನಮ್ಮ ಆವಾಗ ಎಮ್ ಎಲ್ ಎ ಅಸ್ನೋಟಿಕರ್ ಇದ್ದರು. ಅವರು ಬಂದು ಎಲ್ಲ ಡಿ ಸಿ ಎಲ್ಲ ಸೇರಿಸಿ ಈ ಊರು ಜನರ ಸಹಾಯದಿಂದ ಈ ಬಾರ್ಜಿ ಬಂದಿತ್ತು ಇಲ್ಲಿ. ಊರು ಜನರು ಭಾಳ ಕಷ್ಟಪಟ್ಟು ಈ ಬಾರ್ಜಿ ತಂದಿದ್ದಾರೆ. ಈ ಬಾರ್ಜಿ ಮೇಲೆ ಎಷ್ಟೋ ಜನ ದಿವಸಕ್ಕೆ ಒಂದು ನೂರಾರು ಗಾಡಿ ಓಡಾಡ್ತಾವೆ ಇಲ್ಲಿ. ಅಷ್ಟು ಓಡಾಡಿ ಹುಡುಗರು ಸಹ ಇಲ್ಲಿಂದ ಈ ಉಳಗಾ ಮತ್ತು ಕಿರುವಡಿಗೆ ಈಗೀಗ ಇವು ಕೊಂಡೆ ಅಂತ ಇದ್ದು ಬಾರ್ಜಿ ಇದು. ಇದು ಈಗ ಈಗ ತೊಗೊಂಡು ಹೋಗಲಿಕ್ಕೆ ಈಗ ಬಂದಿದ್ದಾರೆ ಇವರು. ಅದು ಯಾವುದು ಯೂನಿಫಾರ್ಮ್ ಇಲ್ಲ. ನಾವು ಪಂಚಾಯತಿಯವರು ನಮ್ಗೆ ಏನು ಯಾರು ಯಾರಿಗೆ ಏನು ಹೇಳಿಲ್ಲ. ಆದರೂ ಇವರು ಈ ಕರ್ಕೊಂಡು ತೊಗೊಂಡು ಹೋಗ್ಲಿಕ್ಕೆ ಬಂದಿದ್ದಾರೆ. ಯಾಕೆ ತೊಗೊಂಡೋಗಿ ಬಂದಿದ್ದಾರೆ ಮತ್ತು ಯಾರು ಆರ್ಡರ್ ಕೊಟ್ಟಿದ್ದಾರೆ ಅದು ಯಾರಿಗೇ ಗೊತ್ತಿಲ್ಲ. ಅವರು ಆಲ್ರೆಡಿ ಕ್ರೇನ ಮತ್ತು ಟ್ರಂಕ್ ಟ್ರಕ್ ಎಲ್ಲ ತಂದಿದ್ದಾರೆ ಇವರು. ಅದು ಯಾಕೆ ತಂದಿದ್ದಾರೆ, ಎಲ್ಲಿ ಕರ್ಕೊಂಡು ತೊಗೊಂಡು ಹೋಗ್ತಾರೆ ಅಂತ ಅದು ಗೊತ್ತಿಲ್ಲ ನಮಗೆ. ಯಾಕಿದು ಹಿಂಗೆ ಮಾಡಿದಾರೋ ಡಿ ಸಿ ಸಾಹೇಬರು, ಡಿ ಸಿ ಆರ್ಡರ್ ಅಂತ ಹೇಳ್ತಾರೆ ಅವ್ರು ನಮಗೆ ಬಾಯಿಂದ. ಆದರೆ ನಮ್ಮ ಅಧಿಕೃತವಾಗಿ ನಮಗೇನು ಗೊತ್ತಿಲ್ಲ. ಆ ಈ ಇಲ್ಲಿ ಬಂದಂದರೆ ಮತ್ತೆ ಹತ್ತೊಂಬತ್ತು ನೂರ ಅರವತ್ತಾರು ಆಗಿತ್ತಲ್ಲ ಅದು, ಅದೇ ಹಣೆ ಬರ ಇಲ್ಲಿ ಆಗ್ತೈತೆ ಮತ್ತಿದು. ಯಾಕೆ?
ಸ್ಕೂಲಿಗೆ ಹೋಗೋ ಮಕ್ಕಳಿಗೆ, ಕೆಲ್ಸಕ್ಕೆ ಹೋಗೋ ಮಕ್ಕಳಿಗೆ, ಕೆಲ್ಸಕ್ಕೆ ಹೋಗೋ ಜನರಿಗೆ ತುಂಬ ತೊಂದರೆ ಆಗ್ತದೆ ಸರ್. ಕೆಲಸ ಹೋಗೋರೆಲ್ಲ ಸಮಸ್ಯೆ ಆಗ್ತಾ ಇದೆ. ಫೋರ್ಟಿ ಫೈವ್ ಕಿಲೋಮೀಟ್ರ್ ದೂರ ಆಗ್ತದೆ ಕೆರವಡಿಯಿಂದ ಹುಳ್ಗಾಕ್ ಹೋಗಲಿಕ್ಕೆ. ಮಕ್ಕಳಿಗೆಲ್ಲ ತುಂಬ ತೊಂದರೆ ಆಗ್ತದೆ ಸರ್. ಮತ್ತು ಹೋಗೋದಷ್ಟೇ ಅಲ್ಲ, ಬರಬೇಕಾದ್ರೂ ಮತ್ತು ಫೋರ್ಟಿ ಫೈವ್ ಕಿಲೋಮೀಟರ್ ಅವರು ಅಪ್ ಡೌನ್ ಮಾಡ್ಕೊಂಡು ಬರಬೇಕಾಗ್ತದೆ. ಇದರಿಂದ ನಮ್ಗೆ ಬಾ ನಮ್ಮದು ಬಾರ್ಜಿನೇ ನಮ್ಗೆ ಬೇಕಾಗಿತ್ತು. ಅವ್ರು ಬೇರೆ ಕಡೆಯಿಂದ ಅವರಿಗೆ ಫ್ಲಡ್ ಬಂದ ಜನರಿಗೆ ಅವರೆಲ್ಲದು ಇದು ಮಾಡ್ಕೊಂಡು ಬೇಕಾಗಿತ್ತು. ಅವರು ತುಂಬ ತ್ರಾಸಾಗ್ತಾ ಇದೆ ಮಕ್ಕಳಿಗೆ. ಮತ್ತು ಬಾರ್ಜಿಯಿಂದ ಈಗ ಸ್ಕೂಲ್ ಸ್ಟಾರ್ಟ್ ಇದೆ, ಆದರೆ ಬಾರ್ಜಿ ಇಲ್ಲ ಹಾಕ್ಕೊಂಡು ಮಕ್ಕಳೆಲ್ಲ ಮನೆಯಲ್ಲೇ ಉಳಿದು ಅಂತಾಗಿದೆ. ಅವರಿಗೆ ಅಷ್ಟು ಶಿಕ್ಷಣ ಎಲ್ಲ ಹೊಡೆತ ಬೀಳ್ತಾ ಇದೆ. ಮತ್ತು ಈಗ ಟೆಂತ್ ಕಾಲೇಜಿಗೆ ಹೋಗುವ ಹುಡುಗರಿಗೆ ಒಂದು ದಿನ ಶಿಕ್ಷಣ ಕಡಿಮೆ ಆದರೆ ಅವರಿಗೆ.
Canara plus news, Karwar.